ಅದೇ ಸರ್, ಅದೇ ಇದು ಸರ್ಕಾರ ಕಸಾಪ ಅಧ್ಯಕ್ಷರು ಕೊಟ್ಟಿರ್ತಕ್ಕಂತ ರಾಜ್ಯ ಸಚಿವ ಸ್ಥಾನಮಾನ ವಾಪಸ್ ತಗೊಂಡಿರೋ ಬಗ್ಗೆ ಏನ್ ಸರ್ ತಮ್ಮ ಪ್ರತಿಕ್ರಿಯೆ?
ಹ್ಮ್ ಇದನ್ನ ವಾಪಸ್ ತಗೋಬೇಕು ಅನ್ನುವಂತಹದ್ದು ಪಟ್ಟಬದ್ಧ ಹಿತಾಸಕ್ತ ಹಿತಾಸಕ್ತಿಗಳು ಅವ್ರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದದ್ದು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿತಾನೆ ಇತ್ತು.
ಹ್ಮ್ ಹ್ಮ್ ಹೌದು ಹೌದು.
ಆದ್ರೆ ಕೆಲವು ವಿಚಾರಗಳು ಸರ್ಕಾರದ ಗಮನಕ್ಕೆ ಗೊತ್ತಿತ್ತೋ ಇಲ್ಲೋ ಅನ್ನುವಂತದಕ್ಕೋಸ್ಕರವಾಗಿ ನಾನು ಮೂವತ್ತನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಕಾಗದ ಬರೆದು ಆ ಕಾಗದದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇದು ನನಗೋಸ್ಕರವಾಗಿ ಮಾಡಿರ್ತಕ್ಕಂಥದ್ದಲ್ಲ.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಅರವತ್ಮೂರನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಆಗಿನ ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರಿಗೆ ಮತ್ತು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಿಗೆ ಶಿಷ್ಟಾಚಾರದ ಎಲ್ಲ ಸೌಲಭ್ಯ ಕಲ್ಪಿಸ್ತೀವಿ ಅಂತ ಹೇಳಿದ್ರು.
ಹ್ಮ್ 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 ಹೌದು.
ಸರ್ಕಾರ ನಾಲ್ಕು ಮೂರು ತೊಂಬತ್ನಾಲ್ಕರಲ್ಲಿ ಆದೇಶ ಮಾಡ್ತು, ತೊಂಬತ್ನಾಲ್ಕರಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾ, ಅದರಲ್ಲಿ ಎಲ್ಲಾ ವ್ಯವಸ್ಥೆ ಮಾಡಬೇಕು, ಆದ್ರೆ ಅಲ್ಲಿ ಒಂದು ಶಬ್ದ ಹಾಕಿರು, ಲಭ್ಯತೆಗೆ ಒಳಪಟ್ಟು ಅಂತ.
ಹ್ಮ್ ಹಾ ಹಾ
ಆ ಲಭ್ಯತೆಗೆ ಒಳಪಟ್ಟು ಅಂತಂದಾಗ ಅದೊಂದು ಅಡಚಣೆ ಆಯಿತು ಅಂತ ಹೇಳಿ ಹರಿಕೃಷ್ಣ ಪುನ್ನೂರವರು ಅಧ್ಯಕ್ಷರಾದಾಗ ಅನಂತಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ನಿಯೋಗ ಹೋಗಿ ಈ ಆರ್ಡರ್ ಅನ್ನ ನಾವು ಖಂಡಿಸಿ ವಾಪಸ್ ಕೊಡ್ತಾ ಇದ್ದೀವಿ, ಇದು ವಾಪಸ್ ತಗೊಳ್ಳಿ ಅಂತ ಹೇಳ್ತಾರೆ.
ಹ್ಮ್ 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 ಹಾ ಹಾ
ಆಗಿನ ಮುಖ್ಯಮಂತ್ರಿಗಳು ಇದು ಏನೋ ಅಧಿಕಾರಿಗಳು ಬಳಸಿರ್ತಕ್ಕಂತ ಶಬ್ದ ಇದು ಅಂತ ಹೇಳಿ ಖಂಡಿಸಿ ಸರ್ಕಾರ ಕನ್ನಡದ ಧ್ವನಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅತ್ಯಂತ ಗೌರವ ಹೊಂದಿದೆ ಅಂತ ಹೇಳಿ ನಮ್ಮ ಎಲ್ಲವನ್ನು ಕೊಡ್ತೀವಿ ಅನ್ನುವಂತದ್ದನ್ನ ಅವರು ಮುಖ್ಯ ಕಾರ್ಯದರ್ಶಿಗೆ ಒಂದು ಹೊಸ ಆದೇಶ ಮಾಡ್ತಾರೆ.
ಹ್ಮ್ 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 ಹೌದು.
ಹಾ, ಅದಾದ ಮೇಲೆ ಇವು ಇವೆಲ್ಲವೂ ಕೊಡ್ತಾನೆ ಇತ್ತು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಆ ಮುಂಚೆನೆ ಮುಂಚೆನೆ ನಮಗೆ ಶಿಷ್ಟಾಚಾರ ಇತ್ತು.
ಹ್ಮ್ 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 ಹ್ಮ್
ಆರು ನಂದು ಚುನಾವಣೆ ಗೆದ್ದ ಮೇಲೆ, ಅದರಲ್ಲೂ ಸಹಿತ ತಮ್ಗೆ ಗೊತ್ತಿದೆ, ದಾಖಲೆ ಅಂತರದಿಂದ ಗೆದ್ದ ಮೇಲೆ ಆಗಿನ ಕನ್ನಡ ಸಂಸ್ಕೃತಿ ಮಂತ್ರಿ ಮಂತ್ರಿಗಳಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿಗೆ ಪತ್ರ ಬರೆದು ಇವರಿಗೆ ಒಂದು ಸಚಿವ ಸ್ಥಾನಮಾನ ಕೊಡಿ, ಇದು ಸಾಹಿತ್ಯ ಪರಿಷತ್ತಿಗೆ ಕೊಡ್ತಕ್ಕಂಥ ಗೌರವ ಅಂತ ಹೇಳಿದ್ರು.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಅದಾದ್ಮೇಲೆ ಆ ಆ ಜೊತೆಗೆ ಈ ಶಿಷ್ಟಾಚಾರ ಸಂದರ್ಭದಲ್ಲಿ ನನಗೆ ಆಗಿರ್ತಕ್ಕಂಥ ತೊಂದರೆಗಳನ್ನ ನಾನು ನೋಡಿ, ಯಾಕ ಯಾಕಂದ್ರೆ ಅವಾಗ ಸ್ಪಷ್ಟತೆ ಇರಲಿಲ್ಲದೆ ಇರುವಂತದ್ರಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಆಗಿರ್ತಕ್ಕಂಥ ಬೊಮ್ಮಾಯಿ ಒಂದು ಕಾಗದ ಬರೆದೆ.
ಹ್ಮ್ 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 ಹ್ಮ್
ಬರೆದಾದ್ಮೇಲೆ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಮುಖ್ಯಮಂತ್ರಿಗಳಿಗೆ ಒಂದು ಕಾಗದ ಬರೀತಾರೆ.
ಹಾ ಹಾ
ಅವ್ರು ಬರೆದ್ಬಿಟ್ಟು ಹೇಳ್ತಾರೆ, ಅರವತ್ತೆರಡು ಮಂದಿ ಸಿಬ್ಬಂದಿಗಳನ್ನ ಕಾಯಂ ಮಾಡ್ತಿದ್ದೆ ನಾನು ನನ್ನ ಅಧಿಕಾರದಲ್ಲಿ.
ಹ್ಮ್ ಹಾ ಹಾ
ನನ್ನ ಅಧಿಕಾರದಲ್ಲಿ ಇರ್ಬೇಕಾದ್ರೆ, ನಾನು ಮುಖ್ಯಮಂತ್ರಿಗಳಾಗಿನೂ ಇರ್ಬೇಕಾದ್ರೆ, ಆಮೇಲೆ ಪ್ರಧಾನಮಂತ್ರಿಗಳಾಗಿರ್ಬೇಕಾದ್ರೂ ಸಹಿತ ಸಾಹಿತ್ಯ ಪರಿಷತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇರೋದ್ರಿಂದ ಅಲ್ಲಿ ಅಧ್ಯಕ್ಷರಿಗೆ ಗೌರವ ಇರ್ತಕ್ಕಂಥದ್ದು, ಅದು ಆ ಅಧ್ಯಕ್ಷಕ್ಕೆ ಹೊರತು ವ್ಯಕ್ತಿಗಲ್ಲ.
ಹ್ಮ್ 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 ಹ್ಮ್
ಹಾಗೆ ಕೊಡಬೇಕು ಅಂತ ಹೇಳಿದಾಗ ಆಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರು ಕೊಡ್ತಾರೆ. ನಾನು ಇದನ್ನ ಕೊಡಿ ಅಂತ ಎಲ್ಲೂ ಕೇಳಿಲ್ಲ.
ಹ್ಮ್ ಹಾ ಹಾ
ಹಾ ಹಾಗಾಗಿ ಇದರ ಇದರ ಸಂಪೂರ್ಣವಾಗಿರ್ತಕ್ಕಂಥ ಹಿನ್ನೆಲೆಯನ್ನ ಹೊಂದಿರತಕ್ಕಂಥ ಕಾಗದವನ್ನ ಬರೆದಿದ್ದೀನಿ. ಆ ಕಾಗದದ ಪ್ರತಿಯನ್ನ ನಿಮ್ಗೆ ಕಳಿಸ್ತೀನಿ. ಹಾ ಹಾ ಆಮೇಲೆ ಇದು ನಾನು ಅಂದ್ರೆ ಮೊದಲೇದಾಗಿ ಏನು ಅಂದ್ರೆ, ಯಾವ ಈ ಸಚಿವರ ಸ್ಥಾನಮಾನ ಬಂದ್ರೂ ಸಹಿತ ನಾನು ಯಾವುದೇ ಸೌಲಭ್ಯ ಉಪಯೋಗಿಸ್ಕೊಂಡಿಲ್ಲ. ಹಾ ಇದು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಆದ್ರೆ ನೀವು ಯಾವ್ದು ಬಳಸಿಲ್ವಾ ಸರ್ಕಾರಿ ಅಂದ್ರೆ
ಮುಂಚೆ ಅಲ್ಲ, ಅದನ್ನೇ ಹೇಳ್ತಾ ಇರೋದು. ಮುಂಚೆಯಿಂದ ಕಾರ್ ಇದ್ದೇ ಇದೆ ನನಗೆ ಸಾಹಿತ್ಯ ಪರಿಷತ್ತದ್ದು.
ಹೌದು ಹೌದು
ಸಾಹಿತ್ಯ ಪರಿಷತ್ತದ್ದೇ ಕಾರ್ ಉಪಯೋಗ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆಮೇಲೆ ಯಾವುದೂನು ನಾನು ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡೇ ಇಲ್ಲ. ಹಾಗ ಹಾಗಾಗಿ ನನಗೆ ಯಾವುದೇ ವ್ಯತ್ಯಾಸ ಕಾಣಲ್ಲ. ಆದರೆ ಒಂದು ಏನು ಅಂತಂದ್ರೆ, ಇದು ಸರ್ಕಾರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಕೊಡ್ತಾ ಇರೋದು ಹೊರತು ಮಹೇಶ್ ಜೋಶಿಗೆ ಅಲ್ಲ. ಹಾ ಮಹ ಯಾರೋ ಯಾರೋ ಕೆಲವು ವ್ಯಕ್ತಿಗಳು ಆ ದೂರುಗಳನ್ನ ಕೊಟ್ಟಾಗ ಅದು ಅದೂ ಸಹಿತ ಪೂರ್ವ ಪೀಡಿತರಾಗಿ, ಆಮೇಲೆ ಜೊತೆಗೆ ನಾನು ಹೇಳ್ತಕ್ಕಂಥದ್ದು ಅಂದ್ರೆ, ಇದೇ ವ್ಯಕ್ತಿಗಳು ನನಗೆ ಚುನಾವಣೆಯಲ್ಲಿ ಮತ ಹಾಕ್ಬೇಡಿ ಅಂತ ಹೇಳ್ದವ್ರು. ಆ ಮತ ಮತದಾರರು ಅವರ ಹೇಳಿಕೆಯನ್ನ, ಅವರ ಕೋರಿಕೆಯನ್ನ, ಅವರ ಮನವಿಯನ್ನ ತಿರಸ್ಕರಿಸಿದ್ದಾರೆ. ಹಾಗಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಕೊಟ್ಟಿರ್ತಕ್ಕಂತಹ ಗೌರವ ಇದು. ಆ ಗೌರವವನ್ನು ಹಿಂತಕೊಂಡಾಗ ನನಗನ್ಸೋ ಮಟ್ಟಿಗೆ ಎಲ್ಲೋ ಒಂದು ಸಾಹಿತ್ಯ ಪರಿಷತ್ತಿಗೆ ಮಾಡಿರ್ತಕ್ಕಂಥ ಅವಮಾನ ಅಪಮಾನ ಅನ್ನುವಂತಹದ್ದು ಅಂತ ಜನಸಾಮಾನ್ಯರು ಕನ್ನಡಿಗರು ಇವತ್ತು ನನಗೆ ಮೆಸೇಜ್ ಕಳಿಸ್ತಾ ಇದ್ದಾರೆ. ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ, ಇದು ಮಹೇಶ್ ಜೋಶಿ ಅವರಿಗೆ ಮಾಡಿರ್ತಕ್ಕಂಥ ಅವಮಾನ ಅಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪನೆ ಮಾಡಿರ್ತಕ್ಕಂಥ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಚುನಾಯಿತರಾಗಿರ್ತಕ್ಕಂಥ, ಕನ್ನಡಿಗರಿಂದಲೇ ಚುನಾಯಿತರಾಗಿರ್ತಕ್ಕಂಥ, ಇದು ಇದು ಒಂದೇ ಸ್ಥಾನ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡಿಗರೇ ಇಲ್ಲಿ ಇಲ್ಲಿ ಆಯ್ಕೆಯನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಇಂಥವರಿಗೆ ಅಪಮಾನ ಅವಮಾನ ಮಾಡಿದ್ದಾರೆ, ಇದು ಕನ್ನಡಿಗರಿಗೆ ಅವಮಾನ ಒಂದು ಒಂದ್ ಅಂತ ಜನಸಾಮಾನ್ಯರು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಆಗ್ತಾ ಇದ್ದಾರೆ. ಈಗಿನ ಕಮಲ್ ಹಾಸನ್ ಕನ್ನಡದ ಮೇಲೆ ಆಕ್ರಮಣವನ್ನ ಮಾಡಿದ್ರು, ಆತರ ಮಾಡಿದ್ರು. ಒಂದು ಹೊರಗಡೆಯವ್ರು ಮಾಡಿದಾಗ ನಮ್ಮವರೇ ಕನ್ನಡದ ಮೇಲೆ ಮಾಡ್ತಾ ಇದಾರಲ್ಲ ಇದು ಅನ್ನುವಂತಹದ್ದನ್ನು ಸಹಿತ ಅನೇಕರು ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ನಾನು ಕಾಗದ ಬರೆದಿದ್ದೀನಿ. ನನಗೆ ಇದರಲ್ಲಿ ನಾನು ನಾನು ಕೇಳಿ ತಗೊಂಡವನಲ್ಲ,
ಹೌದು,
ನಾನು ಹೊಡ್ಕೊಂಡವನಲ್ಲ, ಹಾ ನಾನು ಪಡ್ಕೊಂಡವನು. ಇಲ್ಲಿ ಅನೇಕರು, ಇಲ್ಲಿ ಇರ್ತಕ್ಕಂಥವ್ರು ಅನೇಕರು ಅನೇಕ ಪ್ರಶಸ್ತಿಗಳನ್ನ ಹೊಡ್ಕೊಂಡಿರೋರು, ಅಂತವ್ರು ಸರ್ಕಾರಕ್ಕೆ ಹೋಗಿರ್ತಕ್ಕಂಥವ್ರು. ಹಾಗಾಗಿ ಹಾಗಾಗಿ ಇದರಲ್ಲಿ ನನ್ಗೇನಂದ್ರೆ, ನಾನು ಕೇಳಿಲ್ಲ, ನಾನು ಅದರ ಯಾವುದೇ ಸೌಲಭ್ಯಗಳನ್ನು ಉಪಯೋಗ ಮಾಡಿಲ್ಲ.
ಇದು ಇದು ಇದರಿಂದ ನನಗೆ ಒಂದೇನಂದ್ರೆ ಸಾಹಿತ್ಯ ಪರಿಷತ್ ಇರ್ತಕ್ಕಂತ ಘನತೆ, ಗೌರವ, ಇತಿಹಾಸ ಇದನ್ನ ಅದು ಅಲ್ಲದೆ ನಾ ನಮಗೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಅಪಾರವಾಗಿರ್ತಕ್ಕಂತ ಗೌರವ ಇದೆ. ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿರೋರು, ಕನ್ನ ಕನ್ನಡವನ್ನ, ಕನ್ನಡದ ಸಂಸ್ಕೃತಿಯನ್ನ, ಕನ್ನಡದ ಭಾಷೆಯನ್ನ, ಕನ್ನಡದ ಪರಂಪರೆಯನ್ನ ಕಾವಲು ಕಾವಲನ್ನು ಮಾಡಿರ್ ಮಾಡಿರ್ತಕ್ಕಂಥವ್ರು ಈ ಕೆಲಸ ಮಾಡಿದಾಗ ಎಲ್ಲೋ ಒಂದು ಕಡೆ ಸಾಹಿತ್ಯ ಪರಿಷತ್ತಿಗೆ ಮತ್ತು ಎಲ್ರಿಗೂ ಒಂಥರ ದುಃಖ ಆಗಿದೆ ಅಂತಕ್ಕಂಥದ್ದಷ್ಟೇ. ಅದರಿಂದ ನನಗಲ್ಲ, ನನಗೆ ವೈಯಕ್ತಿಕವಾಗಿ ಯಾವುದೇ, ಆಮೇಲೆ ತಮಗ್ ಗೊತ್ತಿರಬಹುದು, ನಾನು ಯಾವ ಜನಸಾಮಾನ್ಯರಲ್ಲಿ ಸಾಮಾನ್ಯ ನಾನು. ಹಾ ಹಾಗಾಗಿ ಸಾಹಿತ್ಯ ಪರಿಷತ್ತನ್ನು ಸಹಿತ ಜನಸಾಮಾನ್ಯರ ಪರಿಷತ್ತನ್ನಾಗಿ ಮಾಡೋದಕ್ಕೆ ಹೊರಟಿರೋನು. ಹಾಗಾಗಿ ಅದರ ಅದರಿಂದ ಸಾಹಿತ್ಯ ಪರಿಷತ್ತಿಗೆ ಆಗಿರ್ತಕ್ಕಂಥ ಅವಮಾನ ಇದು ಅಂತ ಬಹಳ ಜನ ಇವತ್ತು ಬಹಳ ಕನ್ನಡಿಗರು ತಮ್ಮ ಅತೃಪ್ತಿಯನ್ನ, ಆಮೇಲೆ ಅಸಂತೋಷವನ್ನ, ಆಮೇಲೆ ಬಹಿರಂಗವಾಗಿ ನನಗೆ ಇದನ್ನ ಮಾಡ್ತಾ ಇದ್ದಾರೆ. ಇದು ಇದು ಸರ್ಕಾರ ಗಮನಕ್ಕೆ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈಗ ನೀವು ಮುಖ್ಯಮಂತ್ರಿಗಳಿಗೆ ಈ ಬಗ್ಗೆ ಪತ್ರ ಬರೆದು ಒಂದಾಯ್ತು, ಮತ್ತೆ ಬೇರೆ ರೀತಿ ಏನಾದ್ರು ಹೋರಾಟ ಏನಾದ್ರು ಮಾಡ್ತಾ ಇದ್ದೀರಾ?
ಈಗ ನೋಡಿ, ಒಂದ್ ಹೇಳ್ತೀನಿ ಕೇಳಿ, ಅದ್ರಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ತಿನ ಮಧ್ಯೆ ಅತ್ಯಂತ ಸೌಹಾರ್ದಯುತವಾಗಿರ್ತಕ್ಕಂಥ ಸಂಬಂಧ ಇದೆ. ಇಲ್ಲಿವರೆಗೂ ಸಹಿತ ಸರ್ಕಾರ, ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ. ಆದ್ರೆ ಈ ಪಟ್ಟಬದ್ಧ ಹಿತಾಸಕ್ತಿಗಳು ಒಳ ಉದ್ದೇಶ, ಹಿಡನ್ ಅಜೆಂಡಾ ಇಟ್ಕೊಂಡು ನಮ್ಮ ಮತ್ತು ಅವರ ಮಧ್ಯ ಇದೆಲ್ಲೋ ಒಂದು ಬಿರುಕನ್ನ ತರ್ತಾ ಇದ್ದಾರೆ, ಭಿನ್ನಾಭಿಪ್ರಾಯ ತರ್ತಾ ಇದ್ದಾರೆ. ಆ ಭಿನ್ನಾಭಿಪ್ರಾಯಕ್ಕೆ ಸರ್ಕಾರ ಎಲ್ಲೋ ಸೊಪ್ಪು ಹಾಕಿದೆ ಇಲ್ಲ ಅನ್ನುವಂಥದ್ದು ಅಷ್ಟೇ ಒಂದು ಜನಸಾಮಾನ್ಯರಿದಾಗಿದೆ ಹೊರತು.
ಸರಿ, ಪಟ್ಟಭದ್ರ ಹಿತಾಸಕ್ತಿ ಅಂದ್ರಲ್ಲ ಸರ್, ಯಾರು ಅಂತ ಹೇಳ್ಬೋದಾ?
ನೋಡಿ, ಮೊದಲನೇದಾಗಿ ನಾನು ಹೇಳ್ಬೇಕು ಅಂದ್ರೆ ಜಯಪ್ರಕಾಶ್ ಗೌಡ ಅಂತ ಹೇಳ್ಬಿಟ್ಟು ಅವರು ಮಂಡ್ಯದಲ್ಲಿರ್ತಕ್ಕಂಥ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿರೋರು. ಅವರು ಮಂಡ್ಯ ಸಮ್ಮೇಳನದಲ್ಲಿ ಪ್ರಾರಂಭದಿಂದಲೂ ಸಹಿತ ನಮಗೆ ತೊಂದರೆಯನ್ನ ಕೊಟ್ಟಿರ್ತಕ್ಕಂಥವ್ರು. ಎರಡನೇದಾಗಿ ಕರ್ನಾಟಕ ಸಂಘದ ಕಟ್ಟಡಕ್ಕೆ ಮೊದಲು ಎರಡು ಲಕ್ಷ ರೂಪಾಯಿ ಕೊಡಿ ಅಂತ ಹೇಳಿದ್ರು, ಆಮೇಲೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡಿ ನೀವು ಅಂತ ಹೇಳಿದ್ರು. ಆಮೇಲೆ ನಮ್ಮಲ್ಲಿ ಒಂದು ಹಣಕಾಸು ಸಮಿತಿ ಇದೆ, ಹಣಕಾಸು ಸಮಿತಿಯಲ್ಲಿ ಇದಂತ ತಂದಾಗ ಸರ್ಕಾರದ ಕಾರ್ಯದರ್ಶಿಗಳ ಜೊತೆಗೂ ಚರ್ಚೆ ಮಾಡಿದಾಗ, ಹಣಕಾಸಿನ ಚರ್ಚೆ ಮಾಡಿದಾಗ ನಾವೇ ನಿಮ್ಗೆ ಅನುದಾನ ಕೊಡ್ತೀವಿ, ನೀವೇ ಅನುದಾನ ತಗೊಂಡ್ಬಿಟ್ಟು ಅದು ಅವರಿಗೆ ದಾನ ಮಾಡಕ್ಕಾಗೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ನಾನು ಕೊಡದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಗೆತನವನ್ನ, ಅಸೂಯೆಯನ್ನ, ಅತೃಪ್ತಿಯನ್ನ ವ್ಯಕ್ತಪಡಿಸಿ ಅದನ್ನ ಅದಕ್ಕೆಲ್ಲವೂ ಸಹಿತ ಸುಳ್ಳುಗಳನ್ನ ಹೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ಅದಕ್ಕೆ ಒತ್ತಡವನ್ನು ಹಾಕಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನಾನು ಸ್ಪಷ್ಟತೆಯನ್ನ ಕೊಟ್ಟಿದ್ದೀನಿ, ನೋಡೋಣ ಏನಾಗುತ್ತೆ ಮುಂದೆ.
ಮಹೇಶ್ ಜೋಶಿ ಅವರು ಈ ಬೈಲಾ ಉಲ್ಲಂಘನೆ ಮಾಡಿದ್ದಾರೆ, ಆಮೇಲೆ ಸರ್ವಾಧಿಕಾರಿ ಧೋರಣೆ ಮಾಡ್ತಾರೆ, ಆಮೇಲೆ ಹಣಕಾಸು ಅಕ್ರಮ ಮಾಡಿದ್ದಾರೆ, ಈ ತರದೆಲ್ಲ ಆಪಾದನೆಗಳು ಪ್ರತಿಭಟನೆಗಳು ಸುಮಾರು ನಡೆಸ್ತಾನೆ ಇದ್ದಾರೆ.
ಇದು ಇದು ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು. ಅವ್ರ ಅವ್ರು ಯಾರಾದ್ರೂ ತಾವೇ ಒಂದ್ ಪ್ರಶ್ನೆ ಕೇಳ್ಬಿಡಿ, ಬೈಲಾ ಓದಿದಾರ ಕೇಳಿ. ಇವ್ರು ಹೇಗೆ ಹೇಗೆ ಅಂದ್ರೆ ಪುಸ್ತಕವನ್ನ ಓದದೆ ವಿಮರ್ಶೆಯನ್ನ ಮಾಡಿ ನನ್ನ ವಿಮರ್ಶೆ ಅತ್ಯುತ್ತಮವಾಗಿರ್ತಕ್ಕಂಥ ವಿಮರ್ಶೆ, ಅದಕ್ಕೆ ನನಗೆ ಒಂದು ಪ್ರಶಸ್ತಿ ಕೊಡಿ ಅಂತ ಬಂದಿದ್ದಾರೆ. ಈ ತರ ಅದಕ್ಕೆ ಇದು ಇದರ ಅರ್ಥ ನಿಮ್ಗೆ ಅರ್ಥ ಆಯ್ತು ಅಂತ ಕಾಣುತ್ತೆ. ನಮ್ಮಲ್ಲಿ ಕಾನೂನಿದೆ, ನಮ್ಮಲ್ಲಿ ನಿಬಂಧನೆ ಇದೆ. ಸರ್ವಾಧಿಕಾರಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ತಿದ್ದುಪಡಿ ಮಾಡಬೇಕಾದ್ರೆ ಒಂದು ತಿದ್ದುಪಡಿ ಸಮಿತಿಯನ್ನು ಮಾಡಬೇಕು, ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಮಾಡಬೇಕು, ಸರ್ವ ಸದಸ್ಯರ ಸಭೆಗೆ ಹೋಗ್ಬಿಟ್ಟು ಅದನ್ನು ಅದು ಅನುಮೋದನೆ ಆಗ್ಬೇಕು. ಎರಡನೇದಾಗಿ ನಾವು ಆರು ತಿಂಗಳ ಒಳಗಡೆ ನಾವು ಲೆಕ್ಕ ಕೊಡ್ಬೇಕು. ಇನ್ನೂ ಆರು ತಿಂಗಳೇ ಮುಗ್ದಿಲ್ಲ, ಲೆಕ್ಕನೇ ಕೊಟ್ಟಿಲ್ಲ ನೀವು. ಅದರಲ್ಲಿ ಇದು ಆಗಿದೆ ಅಂತಂದ್ರೆ ಲೆಕ್ಕನೇ ಕೊಟ್ಟಿಲ್ವ? ಅವ್ರ ಹತ್ರ ಎಲ್ಲಿದೆ ದಾಖಲೆ? ಎಲ್ಲಿದೆ ದಾಖಲೆ? ಇನ್ನೂ ನಾವು ಕೊಟ್ಟೇ ಇಲ್ಲ ಲೆಕ್ಕ. ಹಾ, ಮತ್ತೆ ಇದು ಇದನ್ನೇ ಹೇಳ್ತಾ ಇರೋದು, ದುರುದ್ದೇಶ ಪೂರ್ವಕ ಅಪಪ್ರಚಾರ. ಅಪಪ್ರಚಾರ ಇದೆಯಲ್ಲ, ಹೇಡಿಗಳ ಕೊನೆಯ ಅಸ್ತ್ರ ಇದು.
ಓಕೆ, thanks, ಧನ್ಯವಾದ.
Thank you sir. ವಂದನೆ ವಂದನೆಗಳು.